Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಲೋಕಾಯುಕ್ತ ಉಪಲೋಕಾಯುಕ್ತ ಹೆಸರಲ್ಲಿ ವಂಚನೆಗೆ ಯತ್ನವನ್ನ ಪಡಲಾಗಿದೆ. ಸರ್ಕಾರಿ ಅಧಿಕಾರಿಗಳಿಗೆ ಕರೆ ಮಾಡಿ ಲೋಕಾಯುಕ್ತ ಉಪಲೋಕಾಯುಕ್ತ ಹೆಸರಿನಲ್ಲಿ ವಂಚಕರು ಗಾಳ ಹಾಕಿದ್ದಾರೆ. ಟ್ರೂ ಕಾಲರ್ನಲ್ಲಿ ಲೋಕಾಯುಕ್ತ ಹೆಸರನ್ನ ನಮೂದಿಸಿ ಈ ಕಿಡಿಗೇಡಿಗಳು ಕರೆ ಮಾಡಿದ್ದಾರೆ. ಬಿಬಿಎಂಪಿಯ AEEಗೆ ಕರೆ ಮಾಡಿದ್ದಾರೆ ಅಪರಿಚಿತರು. ಟ್ರೂ ಕಾಲರ್ನಲ್ಲಿ ಲೋಕಾಯುಕ್ತ BS Patil ಅಂತ ಹೆಸರಿತ್ತು. ಹಾಗೇನೆ ಉಪಲೋಕಾಯುಕ್ತ ಫಣೀಂದ್ರ ಅವರ ಹೆಸರು ಕೂಡ ಬಂದಿತ್ತು. ಗಮನಿಸ್ತಾ ಇದ್ದೀರಿ, ಅದಕ್ಕೆ ಸಂಬಂಧಪಟ್ಟಂತೆ ದಾಖಲಾಗಿರುವಂತಹ ದೂರಿನ ಪ್ರತಿ, ಮತ್ತೊಂದು ಕಡೆ ಆ ಟ್ರೂ ಕಾಲರ್ನಲ್ಲಿ ಹೆಸರು ಡಿಸ್ಪ್ಲೇ ಆಗಿದೆಯಲ್ಲ, ಅದನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಲೋಕಾಯುಕ್ತ ಉಪಲೋಕಾಯುಕ್ತರ ಹೆಸರಿನಲ್ಲಿ ಅಪರಿಚಿತರು AEEಗೆ ಕರೆ ಮಾಡಿದ್ದಾರೆ. ಯಾವ ರೀತಿಯಾಗಿ ವಂಚನೆಯನ್ನ ಮಾಡ್ತಾ ಇದ್ರು ಅನ್ನೋದು ಕೂಡ ಇದೀಗ ಬೆಳಕಿಗೆ ಬಂದಿದೆ. ಎರಡು ಬಾರಿ ಕರೆ ಮಾಡಿದ್ರೂ ಕೂಡ ಬಿಬಿಎಂಪಿ AEE ಸ್ವೀಕರಿಸಿಲ್ಲ. ಅನುಮಾನಗೊಂಡು ಲೋಕಾಯುಕ್ತ ಕಚೇರಿಗೆ AEE ಅವರು ತೆರಳುತ್ತಾರೆ. ಸುಳ್ಳು ಕರೆ ಬಗ್ಗೆ ಲೋಕಾಯುಕ್ತಗೆ ಮಾಹಿತಿಯನ್ನ ಕೊಡ್ತಾರೆ. ಅಪರಿಚಿತ ವ್ಯಕ್ತಿಗಳ ವಿರುದ್ಧ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಅವರು ದೂರನ್ನ ಸಹ ಕೊಟ್ಟಿದ್ದಾರೆ. ದೂರಿನ ಆಧಾರದ ಮೇರೆಗೆ ವಿಧಾನಸೌಧ ಪೊಲೀಸ್ ಠಾಣೆಯಲ್ಲಿ ಕೇಸ್ ಆಗಿದೆ, ಎಫ್ಐಆರ್ ಆಗಿದೆ. ಆಂಧ್ರಪ್ರದೇಶದಿಂದ ಕರೆ ಬಂದಿರುವ ಬಗ್ಗೆ ಪೊಲೀಸರಿಗೆ ಮಾಹಿತಿ ಸಿಕ್ಕಿದೆ. ಕರೆಗಳ ಡೀಟೇಲ್ಸ್ ಅನ್ನ ಪಡೆದು ತನಿಖೆಯನ್ನ ನಡೆಸುತ್ತಿದ್ದಾರೆ. ಯಾರು ಮಾಡಿರೋದು ಅನ್ನೋದನ್ನ ಪತ್ತೆ ಹಚ್ಚುವಂತಹ ಕೆಲಸ ಆಗತ್ತೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರದೀಪ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ಲೋಕಾಯುಕ್ತ ಉಪಲೋಕಾಯುಕ್ತ ಹೆಸರಿನಲ್ಲಿ ಈ ರೀತಿಯಾಗಿ ವಂಚನೆಯನ್ನ ಮಾಡೋದಕ್ಕೆ ಕಿಡಿಗೇಡಿಗಳು ಮುಂದಾಗಿದ್ದಾರೆ. ಇಷ್ಟು ದಿನಗಳಿಂದ ಇದು ನಡೀತಾ ಇದೆ ಅಂತ ಹೇಳಿ ಪೊಲೀಸರಿಗೆ ಪ್ರಾಥಮಿಕವಾಗಿ ಈ ವಂಚನೆಯ ಜಾಲದ ಬಗ್ಗೆ ಏನ್ ಡೀಟೇಲ್ಸ್ ಗೊತ್ತಾಗಿದೆ ಅಂತ ಪ್ರದೀಪ್?
ಮಧುಶ್ರೀ, ಸರ್ಕಾರಿ ಅಧಿಕಾರಿಗಳ ಹೆಸರಿನಲ್ಲಿ ವಂಚನೆ ಮಾಡೋದು ಮತ್ತು ವಂಚನೆಗೆ ಪ್ರಯತ್ನ ಮಾಡುವಂತಹ ಘಟನೆಗಳು ಸಾಕಷ್ಟು ನಡೆದಿರುವಂಥದ್ದು. ಆದರೆ ಈಗ ಲೋಕಾಯುಕ್ತರ ಹೆಸರಿನಲ್ಲೇ ಸರ್ಕಾರಿ ಅಧಿಕಾರಿಗಳಿಗೆ ವಂಚನೆ ಮಾಡೋಕೆ ಯತ್ನ ಮಾಡಿರುವಂತಹ ಘಟನೆ ವರದಿಯಾಗಿರುವಂಥದ್ದು. ಕೆಲ ದಿನಗಳ ಹಿಂದೆ ಬಿಬಿಎಂಪಿ ಅಂದ್ರೆ ಈಗಿನ GBAನ ಬಿಬಿಎಂಪಿ ಅಧಿಕಾರಿಯಾಗಿರುವಂತಹ ಒಬ್ಬರಿಗೆ ಒಂದು ಕರೆ ಬರುತ್ತೆ. ಆ ಕರೆಯನ್ನ ಆ ವೇಳೆ ಅವರು ಸ್ವೀಕಾರ ಮಾಡೋದಿಲ್ಲ. ಅದಾದ ನಂತರ ಮತ್ತೆ ಅದೇ ನಂಬರ್ಗೆ ಕಾಲ್ ಮಾಡಿದಾಗ ಮತ್ತೆ ಅವರು ಕಾಲ್ನ ರಿಸೀವ್ ಮಾಡಲ್ಲ. ಈ ವೇಳೆ ಟ್ರೂ ಕಾಲರ್ ಅಲ್ಲಿ ಆ ಕರೆ ಅಂದ್ರೆ ಅನ್ನೋ ನಂಬರ್ ಆಗಿರೋದ್ರಿಂದ ಅದನ್ನ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಲೋಕಾಯುಕ್ತ BS Patil ಮತ್ತೆ ಉಪ ಲೋಕಾಯುಕ್ತ ಫಣೀಂದ್ರ ಅವರ ಹೆಸರಿರುತ್ತೆ. ಇದರಿಂದ ಸ್ವಲ್ಪ ಅವ್ರಿಗೆ ಅನುಮಾನ ಬರುತ್ತೆ. ಜೊತೆಗೆ ಮತ್ತೆ ಇನ್ನೊಂದ್ಸರಿ ಅದೇ ದಿನ ಸಂಜೆ ಮತ್ತೆ ಕಾಲ್ ಬರುತ್ತೆ. ಅವಾಗ್ಲೂ ಸಹ ಅವರು ಫೋನನ್ನು ರಿಸೀವ್ ಮಾಡಲ್ಲ. ಅಂದ್ರೆ ಸಾಮಾನ್ಯವಾಗಿ ನಮ್ಗೆ ಯಾಕೆ ನೇರವಾಗಿ ಲೋಕಾಯುಕ್ತರು ಕಾಲ್ ಮಾಡ್ತಾರೆ ಅನ್ನೋ ಒಂದು ಅವ್ರಿಗೆ ಅನುಮಾನ ಬರುತ್ತೆ. ಹೀಗಾಗಿ ಅವರು ಮರುದಿನವೇ ಲೋಕಾಯುಕ್ತ ಕಚೇರಿಗೆ ಬಂದು ಈ ಬಗ್ಗೆ ಪರಿಶೀಲನೆಯನ್ನ ಮಾಡ್ತಾರೆ. ನನಗೆ ಈ ರೀತಿಯಾಗಿ ಲೋಕಾಯುಕ್ತರ ಹೆಸರಿನಲ್ಲಿ ಕರೆ ಬಂದಿದೆ ಅಂತ ಹೇಳಿ. ಆದರೆ ಲೋಕಾಯುಕ್ತ ಕಚೇರಿಯಲ್ಲಿ ಅವರು ಕರೆ ಮಾಡಿದಂತಹ ಅನ್ನೋನ್ ನಂಬರ್ ಏನಿದೆ ಅದು ಲೋಕಾಯುಕ್ತ ಅಥವಾ ಉಪ ಲೋಕಾಯುಕ್ತರದಲ್ಲ ಅನ್ನೋದು ಮಾಹಿತಿ ಸಿಗುತ್ತೆ. ಈ ಬಗ್ಗೆ ಅಲ್ಲಿನ ಇನ್ಸ್ಪೆಕ್ಟರ್ ಒಬ್ಬರಿಗೆ ಮಾಹಿತಿಯನ್ನ ಕೊಡ್ತಾರೆ. ತದನಂತರ ಇನ್ಸ್ಪೆಕ್ಟರ್ ಅವರು ಅಂದ್ರೆ ಲೋಕಾಯುಕ್ತದಲ್ಲಿರುವಂತಹ ಇನ್ಸ್ಪೆಕ್ಟರ್ ಅವರು ನೇರವಾಗಿ ವಿಧಾನಸೌಧ ಪೊಲೀಸ್ ಠಾಣೆಗೆ ಹೋಗಿ ಈ ಅಪರಿಚಿತರ ವಿರುದ್ಧ ಲೋಕಾಯುಕ್ತ ಮತ್ತು ಉಪಲೋಕಾಯುಕ್ತರ ಹೆಸರನ್ನ ಬಳಸಿಕೊಂಡು ಈ ರೀತಿ ಟ್ರೂ ಕಲರ್ ಅಲ್ಲಿ ಹೆಸರನ್ನ ಬಳಸಿಕೊಂಡು ಸರ್ಕಾರಿ ಅಧಿಕಾರಿಗಳಿಗೆ ಕರೆ ಮಾಡ್ತಾ ಇದ್ದಾರೆ. ಇವರು ವಂಚನೆ ಮಾಡೋದಕ್ಕೆ ಅಥವಾ ಬೇರೆ ಯಾವ್ದಾದ್ರು ಒತ್ತಡವನ್ನು ಸೃಷ್ಟಿ ಮಾಡೋದಕ್ಕೆ ಈ ರೀತಿಯಾಗಿ ಪ್ರಯತ್ನ ಪಡ್ತಿರ್ಬೋದು ಅಂತ ಹೇಳಿ ಅವರು ದೂರನ್ನ ಕೊಟ್ಟಿರ್ತಾರೆ. ಸದ್ಯಕ್ಕೆ ವಿಧಾನಸೌಧ ಪೊಲೀಸರು ಕೂಡ ಪ್ರಕರಣವನ್ನ ದಾಖಲಿಸಿಕೊಂಡು, ಅಂದ್ರೆ ಈ ಸರ್ಕಾರಿ ಅಧಿಕಾರಿಗಳಿಂದ ಹೆಸರಿನಲ್ಲಿ ಸರ್ಕಾರಿ ಅಧಿಕಾರಿಗಳಿಗೆ ವಂಚನೆ ಮಾಡುತ್ತಿರುವ ಒಂದು ಪ್ರಕರಣ ಕೇಸ್ ಒಂದು ಆ ಒಂದು ಸೆಕ್ಷನ್ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಈ ಪ್ರಾಥಮಿಕವಾಗಿ ಮಾಹಿತಿಯಲ್ಲಿ ಈ ಕರೆಗಳು ಆಂಧ್ರ ಪ್ರದೇಶ ಮೂಲದಿಂದ ಬಂದಿರೋದು ಅಂತ ಗೊತ್ತಾಗ್ತಾ ಇರುವಂತದ್ದು. ಈಗ ಸದ್ಯಕ್ಕೆ ಈಗ ಆ ಒಂದು ಏನ್ ಕರೆ ಬಂದಿತ್ತು ಆ ನಂಬರಿಂದ CDR ಅನ್ನ ತೆಗೆದುಕೊಂಡು ಅವ್ರು ಯಾವ್ಯಾವ್ಗೆ ಕರೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೂಡ ಈಗ ಪೊಲೀಸರು ಕಲೆ ಹಾಕ್ತಾ ಇರುವಂತದ್ದು. ಜೊತೆಗೆ ಬೇರೆ ಯಾರಾದ್ರೂ ಈ ರೀತಿಯಾಗಿ ಕರೆಯನ್ನ ಸ್ವೀಕರಿಸಿ ಅಥವಾ ವಂಚನೆಗೆ ಒಳಗಾಗಿರ್ಬೋದು ಅಥವಾ ವಂಚನೆಗೆ ಯತ್ನ ಮಾಡಿ ಇವು ಏನಾರು ಆತರ ಏನಾರು ಆಗಿದ್ರೆ ಅವರು ಕೂಡ ವಿಧಾನಸೌಧ ಪೊಲೀಸರಿಗೂ ಸಹ ದೂರು ಕೊಟ್ರೆ ಈ ಅಪರಿಚಿತರ ವಿರುದ್ಧ ಸಂಪೂರ್ಣವಾಗಿ ಮಾಹಿತಿ ಸಿಗಲಿದೆ. ಮಧುಶ್ರೀ.
ಧನ್ಯವಾದ ತಮ್ಮ ಮಾಹಿತಿಗಾಗಿ ಪ್ರದೀಪ್.